Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನಿವಾಗ ತಿಂಡಿಗೆ ಜೋಡಿಸ್ಬೇಕು ಹಂಗಾಗ್ಬಿಟ್ಟು ಎಲ್ಲ ಒಂದೇ ಸಲ ತಗೊಳ್ಳೋಣ ಅಂತ ಹೇಳ್ಬಿಟ್ಟು ನಾನು ಫ್ರಿಜ್ಜಿಂದ ಸೊಪ್ಪು, ಹಸ್ರುಗಾಯಿ, ಶುಂಠಿ ಇಂಥದ್ದು ಏನಿತ್ತದೆಲ್ಲದನ್ನು ಬಾಕ್ಸಲ್ಲಿ ಹಾಕಿ ಎತ್ತಿಟ್ಟಿದ್ದಲ್ವ, ತೊಗೊಂಡು ಹೋಗ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಲೇಟಾಗೆ ನಾನು ಸ್ಟಾರ್ಟ್ ಮಾಡಿದೆ, ಸುಮಾರು ಎಂಟೂವರೆ ಮೇಲಾಗಿದೆ. ಏನೇ ಅಂದ್ರೂ ನಾನು ಆರು ಗಂಟೆಗೆ ನಾನು ಅಡುಗೆ ಸ್ಟಾರ್ಟ್ ಮಾಡಿ ಎಂಟೂವರೆಗೆ ನಾನು ಯಾವತ್ತೂ ಅಡುಗೆ ಮುಗಿಸೋ ಥರ ನಾನು ಏನು ಪ್ರಿಪೇರ್ ಆಗಿಲ್ಲ. ಮಾಡಬೇಕು ಅಂತ ಅಂದ್ಕೊತೀನಿ, ಅದು ಯಾಕೋ ಇನ್ನೂ ಸ್ವಲ್ಪ ದಿನ ಲೇಟ್ ಆಗಲಿ ಅಂತ ಕೈ ಬಿಟ್ಬಿಟ್ಟಿದ್ದೀನಿ. ಸ್ವಲ್ಪ ಇನ್ನೂ ಸ್ವಲ್ಪ ಸುಧಾರಿಸ್ಕೊಳ್ಳೋ ಥರ ಇದೆ. ನಾನು ಇಷ್ಟು ದಿನ ಮನೆ ಶಿಫ್ಟಿಂಗ್ ಮಾಡಿದ್ದಾಯಿತು ಅಂತಂದರೆ ಇವಾಗ ನನಗೆ ಹುಷಾರಿಲ್ದ ಕಾರಣ ಅದ್ರದ್ದೊಂದು ರೆಸ್ಟ್ ಬೇಕಾಯಿತು. ಇವಾಗ ಮನೆಯೆಲ್ಲ ಆರ್ಗನೈಸ್ ಎಲ್ಲ ಮಾಡಿದ್ದಾದಮೇಲೆ ಎಲ್ಲ ಜೋಡಿಸಿದ ನಂತರ ನನಗೆ ಸ್ವಲ್ಪ ರೆಸ್ಟ್ ಬೇಕಾಗಿತ್ತು. ಅದು ಸಾಲದು ಅಂತ ಇವಾಗ ನನಗೆ ಹಿಂದೆಯೇ ಜ್ವರ ಎಲ್ಲ ಬಂತಲ್ವ, ಹಂಗಾಗ್ಬಿಟ್ಟು ಜ್ವರ, ಫೀವರ್ ಇದರಿಂದ ನನಗೆ ಭಾಳ ಒಂಥರ ಆಯಾಸ, ಸುಸ್ತು, ಸಂಕಟ ಎಲ್ಲ ಆದ ಕಾರಣ ನಾನು ಇನ್ನೂ ಕೂಡ ನನಗೆ ಬೆಳಗ್ಗೆ ಬೇಗ ಎದ್ದು ಅಡುಗೆ ಅದೆಲ್ಲ ಪ್ರಿಪೇರ್ ಮಾಡಿ ನಾನು ಬೇಗ ಎಂಟು ಗಂಟೆ ಅಷ್ಟೊತ್ತಿಗೆ ಮಾಡಬೇಕು ಅಂತ ಅಂದ್ಕೊತೀನಿ. ಅದು ಹಿಂಗೆ ಡಿಲೇನೇ ಆಗ್ತಾಯಿದೆ. ಇವಾಗ ನಾನು ಸಾಂಬಾರು ಮಾಡ್ತಾಯಿದ್ದೀನಿ, ವಿತ್ ಅದ್ರ ಜೊತೆಗೆ ಪಲ್ಯನೂ ಮಾಡ್ತಾಯಿದ್ದೀನಿ. ಸಾಯಂಕಾಲಕ್ಕೂ ಸೇರಿಸಿ ಮಾಡ್ತಾಯಿದ್ದೀನಿ ಒಂದೇ ಸಲ ಅಡುಗೆ ಇವತ್ತು. ಯಾಕಂದರೆ ಸ್ವಲ್ಪ ಒಂದು ಸ್ವಲ್ಪ ಕೆಲಸ ಇತ್ತು ಮನೆಯಲ್ಲೇ, ನನ್ನದೇ ಒಂದು ಕ್ಲಾತಿಂದು ಕೆಲಸ ಇತ್ತು. ಅದಕ್ಕೆ ಟೈಮ್ ಕೊಟ್ಟರೆ ಮತ್ತು ಸಾಯಂಕಾಲ ಅಡುಗೆ ಮಾಡೋದಕ್ಕಾಗೋದಿಲ್ಲ ಅಂತ ಹೇಳ್ಬಿಟ್ಟು ಸಾಯಂಕಾಲಕ್ಕೂ ಸೇರಿಸಿ ಅಡುಗೆ ಮಾಡ್ತಾಯಿದ್ದೀನಿ. ಈಗ ನಾನು ಬೇಳೆ ನೆನಾಕ್ತಾಯಿದ್ದೀನಿ, ಮೂರು ಥರದ ಬೇಳೆ ನೆನಾಕ್ತಾಯಿದ್ದೀನಿ. ಏನಕ್ಕೆ ಅಂತಂದರೆ ಮಸೊಪ್ಪು ಸಾಂಬಾರಿಗೆ. ಮೊನ್ನೆ ಲಾಸ್ಟ್ ಟೈಮ್ ಸೊಪ್ಪು ತಂದಿದ್ದಿತ್ತು, ಸ್ವಲ್ಪ ಉಳ್ಬಸ್ಲೆ ಇತ್ತು, ಮತ್ತು ಸಬ್ಬಾಕ್ಸಿ ಇತ್ತು, ಸ್ವಲ್ಪ ಮೆಂತ್ಯ ಇತ್ತು, ಪಾಲಕ್ ಇರಲಿಲ್ಲ. ಆ ಮೂರನ್ನೇ ಹಾಕ್ಬಿಟ್ಟು ಉಳ್ಬಸ್ಲೆ ಪ ಸಬ್ಬಾಕ್ಸಿ ಮತ್ತು ಮೆಂತ್ಯ ಹಾಕ್ಬಿಟ್ಟು ನಾನು ಮಸೊಪ್ಪು ಸಾಂಬಾರನ್ನು ಸಾಯಂಕಾಲಕ್ಕೆ ಮಾಡ್ತಾಯಿದ್ದೀನಿ. ಈ ಬಿಸಿನೀರು ಬಂದು ನನ್ನ ಮಗಳಿಗೆ ನನ್ನ ಮಗಳಿಗೆ ಏನಕ್ಕೆ ಅಂತಂದರೆ ಅವಳು ಚೆನ್ನಾಗೇ ಇದ್ದಾಳೆ, ಅವಳಿಗೇನೂ ಆಗಿಲ್ಲ. ಆದರೆ ಬಟ್ ಅವಳಿಗೆ ಯಾಕೋ ಸ್ವಲ್ಪ ಮಂತ್ಲಿ ಪ್ರಾಬ್ಲಮಿಂದ ಹೊಟ್ಟೆ ನೋವು ಸ್ಟಾರ್ಟ್ ಆಗಿದೆ ಅಲ್ವಾ, ಹಾಗಾಗಿ ಸ್ವಲ್ಪ ಬಿಸಿನೀರು ಕುಡಿದ್ರೆ ಅವಳಿಗೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಹಂಗಾಗ್ಬಿಟ್ಟು ಅವಳಿಗೆ ನಾನು ಬಿಸಿನೀರು ಕಾಸಿಕೊಟ್ಟೆ. ಅವಳು ಕುಡಿದ್ರೆ ಸ್ವಲ್ಪ ಹರಳಾಗ್ತಾಳೆ, ಸ್ವಲ್ಪ ಅವಳಿಗೆ ಸ ಹೊಟ್ಟೆ ನೋವು ಅನ್ನೋದು ಕಮ್ಮಿ ಆಗುತ್ತೆ ಪ್ರತಿ ಸಲವೂ ಅಷ್ಟೇ. ಹಂಗಾಗಿ ಬಿಸಿ ಬಿಸಿ ನೀರನ್ನ ಅವಳು ಸ್ವಲ್ಪ ಸಿಪ್ ಬೈ ಸಿಪ್ ಕುಡಿತಾ ಹೋಗ್ತಾಳೆ, ಆರಿಸ್ಕೊಂಡು ಆರಿಸ್ಕೊಂಡು. ಆವಾಗ ಅವಳಿಗೆ ಹೊಟ್ಟೆ ನೋವು ಕಮ್ಮಿ ಆಗುತ್ತೆ. ಅದು ಅವಳು ಕಂಡು ಹಿಡ್ಕೊಂಡಿರೋಂಥ ರೆಮಿಡಿ. ನನಗೇನು ಆ ಥರ ಅನಿಸಲ್ಲ, ಯಾವತ್ತೇ ಆಗಲಿ ನನಗೆ ಹೊಟ್ಟೆ ನೋವು ಬಂತು ಅಥವಾ ತಲೆನೋವೇ ಬಂತು ಬಿಸಿನೀರು ಕುಡಿದ ತಕ್ಷಣ ಕಮ್ಮಿ ಆಗಲ್ಲ. ಅವಳು ಅದಕ್ಕೆ ಆರಾಮಾಗ್ತಾಳಂತೆ, ಅದಕ್ಕೆ ನಾನು ಕಾಸು ಕೊಟ್ಟೆ. ಈಗ ನಾನು ಸಾಂಬಾರಿಗೂ ಕೂಡ ನಾನು ಒಂದೇ ಸಲ ಇಟ್ಬಿಟ್ಟು ಸಾಂಬಾರನ್ನು ಅಡುಗೆ ತಿಂಡಿನೂ ಎಲ್ಲ ಒಂದೇ ಸಲ ಮಾಡ್ತಾಯಿದ್ದೀನಿ. ಬೇಳೆ ಹಾಕಿದ್ದೆ ಅಲ್ವಾ, ಬೇಳೆನೂ ಹಾಕಿದ್ದೀನಿ. ಮತ್ತು ಈರುಳ್ಳಿ, ಬೆಳ್ಳುಳ್ಳಿ, ಟೊಮೊಟೊ ಅದೇನಿದೆಯೋ ಅದಕ್ಕೆ ಲೈಟಾಗಿ ಹಾಕಿದ್ದೀನಿ. ಏನಕ್ಕೆ ಅಂತಂದರೆ ಹುಳುಬಸ್ಲೆಯಲ್ಲಿ ಹುಳಿ ಇರುತ್ತಲ್ಲ, ಹಾಗಾಗಿ ನಾನು ಜಾಸ್ತಿನ ಟೊಮೊಟೊ ಹಾಕಿಲ್ಲ. ಮತ್ತು ಖಾರದ ಪುಡಿ ಹಾಕಿ ಸಾಂಬಾರು ಪುಡಿ ಹಾಕಿ ಸಾಂಬಾರು ಮಾಡ್ತಿರೋದ್ರಿಂದ ಒಂದೊಂದೂವರೆ ಸ್ಪೂನು ನಮ್ಮ ಕ್ವಾಂಟಿಟಿಗೆ ಎಷ್ಟು ಬೇಕು ನೋಡಿಕೊಂಡು ನಾವು ಹಾಕ್ಕೋಬೇಕಾಗುತ್ತೆ. ಅಷ್ಟು ಖಾರದ ಪುಡಿ ಸಾಂಬಾರು ಪುಡಿನೂ ಹಾಕಿ ಉಪ್ಪು ಹಾಕಿ ನಾನು ಲಿಡ್ ಕ್ಲೋಸ್ ಮಾಡಿ ಇಡ್ತಾಯಿದ್ದೀನಿ. ಒಂದು ವಿಷಲ್ ಅಥವಾ ಒಂದೂವರೆ ವಿಷಲ್ ಬರೋವರೆಗೂ ನಾನು ಕೂಗಿಸ್ಕೊತೀನಿ. ಎಲ್ಲ ತರಕಾರಿಗಳ್ನು ನಾನು ತೊಗೊಂಡಿದ್ದೀನಿ. ನಾನು ತರಕಾರಿ ತೊಗೊಂಡಿದ್ದೀನಿ ಅಂದ ತಕ್ಷಣ ನಾನು ಇವಾಗ ಇದನ್ನು ತಿಂಡಿ ಮಾಡ್ತಾಯಿಲ್ಲ. ಈ ಕಲರ್ಫುಲ್ ತರಕಾರಿ ಎಲ್ಲ ನೋಡಿದ ತಕ್ಷಣ ನೀವು ನಾನು ತಿಂಡಿ ಮಾಡ್ತಾಯಿದ್ದೀನಿ ಅಂತ ಅಂದ್ಕೋಬೇಡಿ. ಏನಂತಂದರೆ ನಾನು ಇವಾಗ ಇಷ್ಟೆಲ್ಲ ತರಕಾರಿ ಹಾಕ್ಬಿಟ್ಟು ನಾನು ಸಾಗು ಮಾಡ್ತಾಯಿದ್ದೀನಿ. ಪೂರಿ ಜೊತೆ ಕಾಂಬಿನೇಷನಿಗೆ ನಾನು ಸಾಗು ಮಾಡ್ತಾಯಿದ್ದೀನಿ. ಹಂಗಾಗಿ ಮನೇಲಿ ಎಲ್ಲ ತರಕಾರಿ ಸ್ವಲ್ಪ ಕಟ್ ಮಾಡಿದ್ದು ಇತ್ತು, ಕ್ಯಾಬೇಜ್ ಇತ್ತು, ಆಲೂಗಡ್ಡೆ ಎಲ್ಲನೂ ಇತ್ತು ಕಟ್ ಮಾಡಿದ್ದು. ಅದಿತ್ತಲ್ಲ ಅದನ್ನು ಎಲ್ಲ ತೊಗೊಂಡು ಬೀನ್ಸು ಕ್ಯಾರೆಟು ತೊಗೊಂಡು ಬೀಟ್ರೂಟ್ ಒಂದು ಹಾಕಿರಲಿಲ್ಲ, ಕಲರ್ ಬರುತ್ತೆ ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಹೆಚ್ಚಿಟ್ಕೋತಾ ಇದ್ದೀನಿ. ಈ ಕಡೆ ಸಾಂಬಾರು ಆಗಿತ್ತು, ಹಾಗಾಗಿ ಅದನ್ನು ಸ್ವಲ್ಪ ಸ್ಮ್ಯಾಶ್ ಮಾಡಿಕೊಂಡು ಈ ಕಡೆ ಒಗ್ಗರಣೆನೂ ಹಾಕಿ ಇಟ್ಟೆ. ಸಾಯಂಕಾಲಕ್ಕೆ ಇದು ಸಾಂಬಾರು ಸಾಂಬಾರು. ಈ ಕಡೆ ಬಂದು ನಾನು ಕುಕ್ಕರಲ್ಲಿ ನಾನು ಈ ತಿರ್ಗಾ ಮತ್ತೆ ಒಗ್ಗರಣೆ ಹಾಕ್ತಾಯಿದ್ದೀನಿ ಅಂತಂದರೆ ಈ ಎಲ್ಲ ಈ ಎಲ್ಲ ಕಲರ್ಫುಲ್ ತರಕಾರಿಗಳ್ನ ಹಾಕಿ ನಾನು ಸಾಗು ಮಾಡ್ತಾಯಿದ್ದೀನಿ. ಅದ್ರ ಜೊತೆಗೆ ಸ್ವಲ್ಪ ಸ್ವಲ್ಪ ಒಂದು ಟೂ ಸ್ಪೂನಷ್ಟು ನಾನು ಕಡಲೆಕಾಳನ್ನ ಹಾಕಿದ್ದೀನಿ, ರಾತ್ರಿ ನೆನೆ ಹಾಕಿದ್ದಿತ್ತು. ಅದನ್ನು ಹಾಕ್ಬಿಟ್ಟು ನಾನು ಒಗ್ಗರಣೆ ಹಾಕ್ಕೊತಾ ಇದ್ದೀನಿ. ಒಗ್ಗರಣೆಗೆ ಎಣ್ಣೆ ಹಾಕ್ಬಿಟ್ಟು ಸಾಸಿವೆ ಹಾಕಿ ಕರಿಬೇವು ಹಾಕಿ ಮತ್ತು ಈ ತರಕಾರಿನೆಲ್ಲ ಹಾಕ್ಬಿಟ್ಟು ನಾನು ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸಿದ್ದೀನಿ. ಈಗ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕಿ ಮತ್ತು ರುಬ್ಬಿಟ್ಕೊಂಡಿದ್ದಂಥ ಮಸಾಲೆ ನಾನು ಆಗಲೇ ಮಿಕ್ಸಿಗೆ ಹಾಕ್ಕೊಂಡೆ ಅಲ್ವಾ, ಆ ರುಬ್ಬಿಟ್ಟು ಇದ್ದಂಥ ಮಸಾಲೆನೂ ಕೂಡ ಇದಕ್ಕೆ ಆ್ಯಡ್ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ನೀವು ನೋಡಿದ್ರಲ್ವ, ಮಿಕ್ಸಿಗೆ ಹಾಕ್ಕೋಬೇಕಾದ್ರೆ ಸ್ವಲ್ಪ ಹಸಿರುಗಾಯಿ, ಬೆಳ್ಳುಳ್ಳಿ, ಈರುಳ್ಳಿ, ನಾನು ಟೊಮೊಟೊ ಹಾಕಿಲ್ಲ, ಪುದೀನ ಕೊತ್ತಂಬರಿ ಅಷ್ಟೇ ಹಾಕಿದ್ದು, ನಾನು ಇನ್ನೇನು ಹಾಕಿಲ್ಲ. ಸ್ವಲ್ಪ ಕಡಲೆ ಹಾಕಿದ್ದೀನಿ ಅಷ್ಟೇನೆ. ನೀವು ಬೇಕಿತ್ತು ಅಂದರೆ ನಿಮಗೆ ಏನು ಬೇಕೋ ಇಷ್ಟವಾದಂಥದ್ದು. ಆಗ ನಾನು ಕಾಯಿ ಚೂರು ಸ್ವಲ್ಪ ಹಾಕಿದ್ದೀನಿ. ಬೇಕಿದ್ರೆ ಏನು ಬೇಕಾದರೂ ನೀವು ನೀವು ಕೂಡ ಚಾಟ್ ಮಸಾಲ, ಚಕ್ಕೆ ಲವಂಗ ಮಸಾಲೆ ಈ ಥರದ್ದೆಲ್ಲ ಐಟಮ್ಸು ನೀವು ಹಾಕೋಬೋದು. ನಾನು ಅಷ್ಟನ್ನು ಆ್ಯಡ್ ಮಾಡಿಲ್ಲ, ಇದ್ದರೂ ಕೂಡ ಆ್ಯಡ್ ಮಾಡಿಲ್ಲ, ಸ್ವಲ್ಪ ಸ್ಪೆಷಲ್ ಆಗಿರಲಿ ಅಂಥೇಳಿ. ಇವಾಗ ನಾನು ಅದನ್ನು ಲಿಡ್ ಕ್ಲೋಸ್ ಮಾಡಿ ಮಸಾಲೆ ಎಲ್ಲ ಹಾಕಿದ ನಂತರ ಲಿಡ್ ಕ್ಲೋಸ್ ಮಾಡಿ ಮುಚ್ಚಿ ಇಡ್ತೀನಿ. ಒಂದು ಒಂದೂವರೆ ವಿಷಲ್ ಬರೋವರೆಗೂ ನಾನು ಕೂಗಿಸ್ಕೊತೀನಿ. ಈ ಕಡೆಗೆ ನಾನು ಪೂರಿನೂ ಕೂಡ ನಾನು ರೆಡಿ ಮಾಡ್ಕೋತಾ ಇದ್ದೀನಿ. ಪೂರಿಗೆ ನಾನು ಚಪಾತಿ ಥರ ಅದನ್ನು ಲಟ್ಟಿಸ್ಕೋತಾ ಇದ್ದೀನಿ. ಪೂರಿ ಎಲೆಗಳ್ನು ಕೂಡ ನಾನು ಸುಮಾರು ಎಲ್ಲ ಒಂದು ಏಳು ಎಂಟುವರೆಗೂ ನಾನು ಎಲೆಗಳ್ನ ಉಜ್ಜಿ ಒಂದು ಕಡೆ ಎತ್ತಿಟ್ಕೊಂಡಿದ್ದೆ. ಈ ಕಡೆ ಎಣ್ಣೆಯನ್ನು ಕೂಡ ನಾನು ಕಾಯೋದಕ್ಕೆ ಇಟ್ಟಿದ್ದೆ. ಈ ಕಡೆ ನಾನು ಉಜ್ಜೋ ಅಷ್ಟೊತ್ತಿಗೆ ಎಣ್ಣೆ ಕೂಡ ಚೆನ್ನಾಗಿ ಕಾದಿತ್ತು. ಒಂದು ಏಳೆಂಟು ಪೂರಿಗಳ್ನು ನಾನು ಎಲೆಗಳ್ನ ಉಜ್ಜಿ ಎತ್ತಿಟ್ಕೊಂಡಿದ್ದೆ. ಇವಾಗ ಅದನ್ನು ನಾನು ಉರಿ ಜಾಸ್ತಿ ಕೊಟ್ಟು ನಾನು ಪೂರಿಗಳ್ನು ಕೂಡ ಎಲ್ಲ ತೇಲಿಸ್ಕೊತಾ ಇದ್ದೀನಿ. ಬೆಳಗ್ಗೆ ತಿಂಡಿಗೂ ಕೂಡ ಪೂರಿ ಸಾಗು ಆಯಿತು, ಸಾಯಂಕಾಲಕ್ಕೂ ಕೂಡ ಸಾಂಬಾರು ಅನ್ನನೂ ಕೂಡ ರೆಡಿ ಮಾಡಿಟ್ಟಿದ್ದೆ. ಅದನ್ನು ಬಿಸಿ ಮಾಡ್ಕೊಂಡು ಊಟ ಮಾಡೋದಷ್ಟೇ ಇತ್ತು. ಹಾಗಾಗಿ ಅನ್ನನೂ ಕೂಡ ಮಾಡಿದ್ದೆ ಸಾಯಂಕಾಲಕ್ಕೂ ಸೇರಿ. ಇವಾಗ ನನಗೆ ಸ್ವಲ್ಪ ನಾಲಿಗೆ ಕೆಟ್ಟಿದ್ರಿಂದ ಸ್ವಲ್ಪ ಉಪ್ಪಿನಕಾಯಿ ತೊಗೊಂಬಂದಿದ್ದೆ. ಮನೇಲಿ ಉಪ್ಪಿನಕಾಯಿ ಇರಲಿಲ್ಲ, ಆಲ್ಮೋಸ್ಟು ತೊಗೊಂಡು ಬಂದಿದ್ದೆ. ಉಪ್ಪಿನಕಾಯಿ ತುಂಬಾ ಚೆನ್ನಾಗಿತ್ತು, ಟೆನ್ ರುಪೀಸ್ ಕೊಟ್ಟು ತೊಗೊಂಡು ಬಂದಿದ್ದೆ. ಅದ್ರ ಜೊತೆಗೆ ನಾವು ಉಪ್ಪಿನಕಾಯಿ ಜೊತೆಗೆ ಮತ್ತು ಪೂರಿ ಸಾಗು ತುಂಬಾ ಟೇಸ್ಟಿಯಾಗಿತ್ತು, ತುಂಬಾ ರುಚಿಕರವಾಗಿತ್ತು, ಸಖತ್ತು ಟೇಸ್ಟಿಯಾಗಿತ್ತು. ಕೆಲವೊಂದು ಸಲ ನನಗೆ ಸಾಗು ಕೈ ಕೊಟ್ಬಿಡೋದು, ಒಂದೊಂದು ಸಲ ಟೇಸ್ಟಿಗೂ ಸರಿ ಇರ್ತಿಲ್ಲ ಅಂತ ಅನ್ಸೋದು. ಹೋದ ಸಲ ಮಾಡಿದಾಗ ಚೆನ್ನಾಗಿತ್ತು, ಈ ಸಲ ಹೆಂಗಾಗುತ್ತೋ ಅಂತ ಮನಸ್ಸಿಗೆ ಒಂಥರ ಕಸಿವಿಸಿಯಿಂದ ಮಾಡಿದೆ. ತಿಂಡಿಗೆ ಏನು ಮಾಡೋದಪ್ಪ ಅಂತ ಅಂದ್ಕೊಂಡು ಮಾಡಿದೆ, ಬಟ್ ಆದರೆ ಅಲ್ಟಿಮೇಟಾಗಿ ಚೆನ್ನಾಗೇ ಇತ್ತು. ನನ್ನ ಮಗಳು ಕೂಡ ಇಷ್ಟಪಟ್ಟಳು, ತುಂಬ ಟೇಸ್ಟಿಯಾಗಿದೆ ಅಂಥೇಳಿ. ನಾನು ಇವಾಗ ಮಾರ್ಕೆಟ್ಗೆ ಹೋಗಿ ಬಂದೆ, ಸ್ವಲ್ಪ ಪೇಸ್ಟ್ ಇರಲಿಲ್ಲ, ಹಾಗಾಗಿ ಪೇಸ್ಟು ಅದು ಇದು ಏನೇನೋ ಇರಲಿಲ್ಲ, ಸ್ವಲ್ಪ ಸಣ್ಣ ಪುಟ್ಟದ್ದು ತೊಗೊಂಡು ಬಂದೆ.
ಗೋರೆ ದೊಡ್ಡ ಕುರ್ಕುರೆ.
ನನ್ನ ಮಗಳಿಗೆ ಬಿಕ್ಕೆಕಾಯಿ ಅಂದರೆ ತುಂಬ ಇಷ್ಟ ಅಲ್ವ, ಹಾಗೆ ಬಿಕ್ಕೆಕಾಯಿನೂ ಕೂಡ ತೊಗೊಂಡು ಬಂದೆ.
ಬಿಕ್ಕೆಕಾಯಿ ನನ್ನ ಮಗಳಿಗೆ ಫೇವ್ರೇಟು. ಅದು ಅಲ್ಲದೆ ಮತ್ತು ವಿತ್ ಅದ್ರ ಜೊತೆಗೆ ಏನು ಅಂದರೆ ಅದರಿಂದ ಒಂದು ಕೂದಲಿಗೆ ಬೇಕಾದಂಥ ಒಳ್ಳೆ ಪೋಷಕಾಂಶಗಳು ಸಿಗುತ್ತೆ ಅಂತ ಹೇಳ್ತಾರೆ. ಹಂಗಾಗಿ ನಾನು ಅದನ್ನು ಜಾಸ್ತಿ ತರ್ತೀನಿ.
Hi friends, welcome back to my channel. ನಾನಿವಾಗ ಇಷ್ಟೊತ್ತು ನೀವು ನೋಡಿದ್ರಲ್ವ ಅಡುಗೆ ರೆಸಿಪಿ ಹೇಗಿತ್ತು ಕಮೆಂಟಲ್ಲಿ ತಿಳಿಸಿ. ಇವತ್ತು ಇಷ್ಟು ಕೆಲಸ ಆಗಿದೆ. ಆಗಲೇ ನಾನು ಒಂದು ಸಲ ಒಂದು ಟ್ರಿಪ್ ಮಾರ್ಕೆಟಿಗೆ ಹೋಗಿ ಬಂದೆ. ಓ, ಬಿಕ್ಕೆಕಾಯಿ ತಂದಿದ್ದೀನಲ್ಲ, ತಿಂದಿದ್ದೀರಾ ಮೇಡಮರೇ? ನನ್ನ ಮಗಳಿಗೆ ಬಿಕ್ಕೆಕಾಯಿ ಅನ್ನೋದು ತುಂಬ ಇಷ್ಟ. ಯಾವಾಗಾದ್ರೂ ಅಮ್ಮ ಬಿಕ್ಕೆ ಬಿಕ್ಕೆ ಅನ್ನೋ ಕೆಲವು ಸಲ ಭಾಳ ಬೇಜಾರು ಮಾಡ್ಕೊಂಡು ಕೊಡಿಸ್ತಾ ಇರಲಿಲ್ಲ. ಕೆಲವೊಂದು ಸಲ ಯಾಕೋ ಏನೋ ಅನ್ಫಾರ್ಚುನೇಟ್ಲಿ ಮನಿ ಪ್ರಾಬ್ಲಮಿಂದನೋ ಇನ್ನೊಂದು ಮತ್ತೊಂದು ತಂದು ಕೊಡ್ತಾ ಇರಲಿಲ್ಲ. ಯಾವಾಗಲೂ ಒಂದು ಸಲ ಶಿರಾಗೆ ಬರ್ತಾಯಿದ್ದೆ ನಾನು ಹಳ್ಳಿಲಿಂದ, ಅವಾಗ ಕೂಡ ನಾನು ಮರ್ತೋಗ್ತಾ ಇದ್ದೆ ಅಥವಾ ಬಿಟ್ಟು ಬರ್ತಾಯಿದ್ದೆ, ದುಡ್ಡಿನ ಪ್ರಾಬ್ಲಮ್ ಏನೋ ಒಂದು ಪ್ರಾಬ್ಲಮಿಂದ ಬಿಟ್ಟು ಬರ್ತಿದ್ದೆ. ಈಗ ಹೋದ ಸರ್ತಿಗೆಲ್ಲ ಇತ್ತು ಅಂದರೆ ದುಡ್ಡಿತ್ತು ಅಂದರೆ ಅಥವಾ ಒಳ್ಳೆ ಬಿಕ್ಕೆಕಾಯಿ ಕಾಣ್ತು ಅಂದರೆ ತರ್ತೀನಿ, ಅದನ್ನು ತಿಂದಿಲ್ಲ, ಅವಳು ಇಟ್ಟಿದ್ದಾಳೆ. ಈಗ ಹೊರಟಿದ್ದೀನಿ, ಹಾಲಿಲ್ಲ, ಹಾಲು ತರಕ್ಕೆ ಹೊರಟಿದ್ದೀನಿ. ಹಿಂಗೆ ಇವಾಗ ಹಾಲು ತಂದು ಟೀ ಮಾಡಿದೆ ಅಂತಂದರೆ ಆಮೇಲೆ ಸ್ವಲ್ಪ ಬಿಸ್ಕೆಟು ಬ್ರೆಡ್ ಏನೋ ತಿಂದ್ಲು ಅಂದರೆ ಅದು ಬಿಕ್ಕೆ ಹಣ್ಣು ಹಂಗೆ ಮೂಲೆ ಕೂತ್ಕೊಂಡು ಹೋಗುತ್ತೆ. ಮಾವಿನಕಾಯಿ ಏನು ಮಾಡಿದಾಳೆ ಗೊತ್ತಾ ಫ್ರೆಂಡ್ಸ್ ಇವಳು? ಮಾವಿನಕಾಯಿ ಅಂದರೆ ಪ್ರಾಣ ಬಿಡ್ತಾಳೆ ಹಂಗೆ. ಮಾವಿನ ಹಣ್ಣು, ಮಾವಿನಕಾಯಿ, ಮಾವಿನ ಹಣ್ಣಲ್ಲ ಮಾವಿನಕಾಯಿ ಒಟ್ಟು ಚೆನ್ನಾಗಿರಬೇಕು ಮಾವಿನಕಾಯಿ, ತೋತಪುರಿ ಮಾವಿನಕಾಯಿ ಆಗಬೇಕು, ಹುಳ್ಗಿ ಇರಬೇಕು, ಉಪ್ಪು ಖಾರ ಹಾಕೊಂಡು ತಿಂತಾಳೆ ತಿಂತಾಳೆ ಅಂದರೆ ಕಚ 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 ತಿಂತಾ ಇರ್ತಾಳೆ, ಅಷ್ಟು ಇಷ್ಟಪಡ್ತಾಳೆ ಅಂತೇಳಿ ತೊಂದರೆ. ನಾನು ಊರಾಗಿದ್ದಾಗ ತಂದು ಕೊಟ್ಟಿದ್ದ ಕಾಯಿ ತೋತಾಪುರಿ ಕಾಯಿ ಹಂಗೆ ಫ್ರಿಜ್ಜಿಗೆ ನಾನು ಹಂಗೆ ಇಟ್ಟಿದ್ದೀನಿ, ಅವಳು ಹಂಗೆ ಸುಮ್ಮನೆ ಇದ್ದಾಳೆ. ತಿನ್ನೇ ತಿನ್ನೇ ಹ್ಞೂ ಯಾವುದೋ ಒಂದು ಅದನ್ನ ಹೇಳ್ತಾರಲ್ಲ ಕಾರಣ ಹುಡ್ಕೊಂಡು ಹುಡ್ಕೊಂಡು ಸುಮ್ಮನಾಗಿ ಸುಮ್ಮನಾಗಿ ಅದು ಮೂಲೆಗೆ ಬಿದ್ದೈತಿ. ಬೇಕಿದ್ರೆ ತೋರಿಸ್ತೀನಿ ಅದನ್ನು ಈಗಲ ತಂದು ತೋರಿಸ್ತೀನಿ ಒಂದು ನಿಮಿಷ. ಸಿಟ್ಕ ರಾಶಿ ಸಮೇತ ಬಾ.
ಅಲ್ಲಿಗೆ ಬರ್ತೀನಿ.
ನೋಡಿ ಫ್ರೆಂಡ್ಸ್, ಇವಳಿಗೆ ತೋತಾಪುರಿ ಕಾಯಿ ಇಷ್ಟ ಅಂತ ನಾನು ತೋತಾಪುರಿ ಕಾಯಿ ತಂದು ಕೊಟ್ರೆ ಇದು ಹಣ್ಣ ಕೂತಿದೆ. ಇದು ನಾನು ಬಿಸಾಕೋಕ್ಕೂ ಮನಸ್ಸಿಲ್ಲ, ಇಲ್ಲ ನಾನು ಹಳ್ಳಿಯಿಂದ ಇನ್ನು ನಾವು ಈ ಮನೆಗೆ ಶಿಫ್ಟೇ ಆಗಿರಲಿಲ್ಲ ಅವಾಗ ತಗೊಂಬಂದಿದ್ದಂಥ ಇದು ತೋತಾಪುರಿ ಕಾಯಿ. ಹಳ್ಳಿಯಿಂದ ನಾವು ಶಿಫ್ಟೇ ಆಗಿರಲಿಲ್ಲ ಅವಾಗ ತಂದಿದ್ದು. ಇನ್ನೇ ಶಿಫ್ಟ್ ಆದ್ವಿ, ಜೋಡಿಸಿದ್ದಾತು, ಅದಾಯ್ತು ಇದಾಯ್ತು ತಿನ್ನಲೇ ಇಲ್ಲ, ಹಿಂಗೆ ಮಾಡ್ತಾಳೆ. ಈಗ ಇಷ್ಟ ಅಂತ ಏನು ತಂದ್ರೂ ಅಷ್ಟೇನೆ, ಏನೇ ತಂದ್ರೂ ಸ್ವಲ್ಪ ಪೆಂಡಿಂಗ್ ಒಳಗವಳೆ ಇದು ತಾಂಬ ಅಂತಾಳಲ್ಲ, ಅದು ತಂದು ಕೊಟ್ಟರೆ ತಕ್ಷಣ ತಿಂತಾಳೆ. ಓ ನನ್ನ ಮಗಳಿಗೆ ಇದು ಇಷ್ಟ ಅಲ್ಲ ಅಂತ ತಗೊಂಡೋದ್ರೆ ಆ ಮೂಲೆಗೆ ಸುಮ್ಮ ಕುಂತಿರ್ತಾಳೆ ಹಿಂಗೆ ಆಟ ಆಡ್ಕೊಂಡು <laughs> ಈ ಥರ ಮಾಡ್ತಾಳೆ. ಹಾಂ, ಹಿಂಗೆ ಈ ಬಿಕೆಕಾಯಿ ತಂದಿದ್ದೀನಿ, ಫ್ರಿಜ್ಜಾಗ ಹೋದ್ವು. ಆಮೇಲೆ ಸ್ನಿಕ್ಕರ್ ಕೇಳಿದ್ಲು, ತಗೊಂಬಂದೆ. ಸ್ನಿಕ್ಕರ್ ಅಂತ ಕೇಳಿದ್ಲು.
ಚಾಕ್ಲೇಟ್ ಅನ್ನು
ಹಾಂ, ಸ್ನಿಕ್ಕರ್ ಅಂತ ಚಾಕ್ಲೇಟ್ ಬರುತ್ತಲ್ವ, ಸ್ನಿಕ್ಕರ್ ಚಾಕ್ಲೇಟ್ ಕೇಳಿದ್ಲು, ತಂದುಕೊಟ್ಟೆ, ಎರಡು ತಿಂದ್ಲು. ಇವತ್ತಿಗೆ ಒಂದೇ ಸ್ನ್ಯಾಕು ಒಂದೇ ಸ್ನ್ಯಾಕ್ಸು ಸಾಕು ಅಂಥೇಳಿ ಇವಾಗ ನಾನು ಒಂದು ತಿಂದೆ, ಅವಳಿಗೆ ಎರಡು ತಂದುಕೊಟ್ಟೆ. ಸರಿನಾ? ಇವಾಗ ಇದೋದಂಗೆ ಇದೆಲ್ಲ ಬಿಕ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ಸರಿ ಸರಿ ಆಯಿತು ಅಂತ ನಾನು ಸುಮ್ಮನಾಗಿದ್ದೀನಿ, ಸರಿ ಆಯಿತು ಅಂತ. ಇವಾಗ ಮಾರ್ಕೆಟಿಗೆ ಹೊರಟಿದ್ದೀನಿ. ನನಗೆ ಹುಷಾರಿಲ್ವಲ್ಲ, ಸಾ ಜಾಸ್ತಿ ನೀರಾಗ ಗಾಡಿ ಅಡಿ ಸ್ವಲ್ಪ ಹೊತ್ತು ಯಾಕೋ ಸುಸ್ತಾದಂಗೆ ಆಗಿತ್ತು, ಸುಮ್ಮನೆ ಮಲ್ಕೊಂಡಿದ್ದೆ. ಸ್ನಾನ ಇನ್ನೂ ಮಾಡಿಲ್ಲ, ಸಾಯಂಕಾಲಕ್ಕೆ ಮಾಡ್ಕೊತೀನಿ ಸ್ನಾನ. ಈಗ ಹೊರಗಡೆ ಪರವಾಗಿಲ್ಲ ವೆದರ್ ತೋರಿಸ್ತೀನಿ ಬನ್ನಿ. ಹೊರಗಡೆ ಹೇಗಿದೆ ಗೊತ್ತಾ? ಮಳೆನೇ ಇಲ್ಲ ಫ್ರೆಂಡ್ಸ್,
ಮಳೆ ಇಲ್ವಾ? ಮಳೆ ಮಧ್ಯಾಹ್ನ ಬರೋದು ಹೋಗೋದು ಮಾಡ್ತೈತೆ.
ಮಳೆ ಮಳೆ ಇಲ್ಲ, ಮಳೆನೇ ಇಲ್ಲ ನೋಡಿ, ಎಲ್ಲ ಒಣಗಿದೆ. ಖುಷಿ ಆಗುತ್ತೆ ನಂಗಂತೂ.
ನೋಡಿ ಫ್ರೆಂಡ್ಸ್, ಎಲ್ಲ ಯಾವ ಥರ ಇದೆ ಅಂತೇಳಿ ಎಲ್ಲ ಒಣಗಿಬಿಟ್ಟಿದೆ, ಫುಲ್ಲು ಫುಲ್ ಇದೆಲ್ಲ ಒಣಗಿದೆ. ಮಳೆ ಇಲ್ಲ, ಹಂಗಾಗಿ ನಾನು ಸ್ವಲ್ಪ ಹೊತ್ತು ಸುಮ್ಮನೆ ಹಂಗೆ ಮಲ್ಕೊಂಡಿದ್ದೆ. ಇವಾಗ ಎದ್ದಿದ್ದೀನಿ, ಹಾಲಿಲ್ಲ, ಕಾಫಿನೋ ಟೀನೋ ಕುಡಿಯೋಣ ಅಂತ ಇವಳಿಗೆ ನೀರು ಕಾಸಿದ್ದೀನಿ ಸ್ನಾನಕ್ಕೆ ಹೋಗೋದಕ್ಕೆ. ಇವಳಿಗೆ ನೀರು ಕೊಟ್ಬಿಟ್ಟು ಸ್ವಲ್ಪ ಟೀನೋ ಕಾಫಿನೋ ಮಾಡ್ಕೊಡೋಣ ಇವಳಿಗೆ, ಮಾಡಿಕೊಟ್ಟು ಅಂತ ಅಂದ್ಕೊಂಡು ಮಾರ್ಕೆಟಿಗೆ ಹೋಗೋಣ ಅಂತ ಹೊರಟಿದ್ದೀನಿ. ಗಾಡಿ ಕೀ ತಗೊಂಡು ದುಡ್ಡು ತಗೊಂಡು ಹೊರಟಿದ್ದೀನಿ. ಈಗ ಹೋಗ್ಬಿಟ್ಟು ಸ್ವಲ್ಪ ಹಾಲು ತಗೊಂಡು ಬರಬೇಕು, ಹಾಗೆ ಬೆಳಿಗ್ಗೆ ತಿಂಡಿಗೆ ಏನಾದ್ರೂ ತೊಗೊಂಡು ಬರಬೇಕು. ನೋಡೋಣ, ಹಾಲು ತೊಗೊಂಡು ಬರೋಣ ಅಂತ. ಸ್ವಲ್ಪ ಕೋಲ್ಡ್ ಇದೆಯಲ್ಲ, ಸ್ವಲ್ಪ ಕಾಫಿ ಚೆನ್ನಾಗಿರೋಂಥದ್ದೊಂದು ಒಳ್ಳೆ ಕಾಫಿ ಕುಡಿಬೇಕು. ಕಾಫಿ ಕುಡಿದು ಬೇಗ ನಾನು ಇವಳಿಗೂ ಕಾಫಿ ಮಾಡಿಕೊಟ್ಟು ಇವಳು ಸ್ನಾನಕ್ಕೆ ಕಳಿಸಿ ಬಂದು ಬೇರೆ ಕೆಲಸ ಏನಿದೆ ಅದನ್ನು ನೋಡ್ಕೋಬೇಕು. ಆದರೆ ಇವತ್ತು ಎಷ್ಟಾಗುತ್ತೋ ಅಷ್ಟು ವ್ಲಾಗ್ ಮಾಡ್ತೀನಿ ಫ್ರೆಂಡ್ಸ್. ಇವತ್ತು ಕಂಟಿನ್ಯೂ ಎಷ್ಟಾಗುತ್ತೋ ಅಷ್ಟು ಮಾಡ್ತೀನಿ. ಓಕೆ ಫ್ರೆಂಡ್ಸ್, ನಾನು ಇವಾಗ ಮಾರ್ಕೆಟ್ಗೆ ಹೋಗಿ ಹಾಲು ತೊಗೊಂಡು ಬರ್ತೀನಿ. ನಾನು ಕೂಡ ಏನೋ ಸ್ನಾನ ಮಾಡಿಲ್ಲ, ಬಂದು ಮಾಡಬೇಕು, ಇವಳಿಗೆ ಇವಳಿಗೂ ನೀರು ಇಟ್ಕೊಡ್ಬೇಕು ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. ಓಕೆ ಬಾಯ್. ನಾನು ಅಂಗಡಿಗೆ ಹೋಗ್ತಾ ಇದ್ದೀನಿ.
ಹತ್ತಿ ಬರೋಷ್ಟೊತ್ತಿಗೆ ಸಾಕಾಗೋಯ್ತು.
ಹ್ಮ್
ಹಾಲು ಕಾಫಿ ಪೌಡರ್ ತರಕ್ಕೆ ಹೋಗಿದ್ನಲ್ಲ, ಸುಸ್ತಾಗೋದು ಹತ್ತಿ ಬಂದು ಬರೋಷ್ಟೊತ್ತಿಗೆ.
ಹ್ಮ್
Oh my God,
ಇದು ಪ್ಯಾಕೆಟ್ ಬೇರೆದೈತಲ್ವಾ?
ಇದು ಗೋಲ್ಡ್ ಇಡೀ ಶಿರಾ ಹುಡುಕಿದ್ರು ಸಿಗ್ತಾ ಇಲ್ಲ ಇದು. ಹತ್ತು ರೂಪಾಯಿ ಪ್ಯಾಕೆಟ್ ಕೊಡ್ರಿ, ಹತ್ತು ರೂಪಾಯಿ ಪ್ಯಾಕೆಟ್ ಕೊಡ್ರಿ ಅಂತ.
ಹ್ಮ್
ನಾನು ಬೇಗ ಬರ್ತಾ ಇದ್ದೆ, ಯಾಕೆ ಬರಲಿಲ್ಲ ಗೊತ್ತಾ? ಬೇಗ ಬರೋಕ್ಕಾಗಲಿಲ್ಲ ಅಂದರೆ ಹಾಲೆಲ್ಲ ತಗೊಂಡೆ. ಇದನ್ನ ಹುಡ್ಕೊಂಡು ಮೂರ್ನಾಲ್ಕು ಅಂಗಡಿ ಹುಡುಕಿದ್ನ. ಹತ್ತು ರೂಪಾಯಿದು gold bean gold beans gold beans coffee powder ಸಿಗೋದಕ್ಕೆ ಇಡೀ ಶಿರಾ ಹುಡುಕಿರೋ ಯಾವುದೋ ಒಂದು ಅಂಗಡಿಗೆ ಬೇರೆ ಕಾಫಿ ಪೌಡ್ರ್ ಆರ್ಡ್ರ್ ಇದಾವೆ, ಬಟ್ ನಲ್ವತ್ತು ರೂಪಾಯಿ ಈ ಥರದ್ದು ಪ್ಯಾಕು, ಕಾಲು ಕೆ ಜಿ ಇದೇನೋ ಎಷ್ಟು ಒಟ್ಟು ನಲ್ವತ್ತು ರೂಪಾಯಿ ಪ್ಯಾಕ್ ಐತೆ, ಹತ್ತು ರೂಪಾಯಿ ಪ್ಯಾಕ್ ಇಲ್ಲ. ನಂಗೆ ಸಾಕು, ಹತ್ತು ರೂಪಾಯಿ ಕೊಡ್ರಿ ಹತ್ತು ರೂಪಾಯಿ ಕೊಡ್ರಿ ಅಂತ ಎಲ್ಲ ಹುಡುಕಿದ್ರು ಸಿಗಲಿಲ್ಲ. ಆಮೇಲೆ ಸಂತೆ ಮಾರ್ಕೆಟ್ ಹತ್ರ ಒಂದು ಅಂಗಡಿಗೆ ಯಾವಾಗಲೂ ಡೈಲಿ ಹೋಗ್ತೀನಲ್ಲ, ಅಲ್ಲೇ ಐತೆ ಈ ಥರದ್ದು. ಆಮೇಲೆ ಕೇಳಿದೆ, ಹತ್ತು ರೂಪಾಯ್ದು ಕಾಫಿ ಪೌಡ್ರ್ ಇದೆಯಾ?
ಹ್ಮ್
ಹಾಂ ಇದೆ ಅಂದರು. ಅಯ್ಯೋ ಕೊಡ್ರಿ, ಇಡೀ ಶಿರಾರ ಹುಡುಕ್ಬಿಟ್ಟೆ ಹೋಗಿ ನಾನೊಬ್ಳು ಅಂತೇಳಿ ಅವಾಗ ಇದು ಹತ್ತು ರೂಪಾಯಿ ಪ್ಯಾಕೆಟ್ ತೊಗೊಬಂದೆ.
ಹ್ಮ್
ಅಲ್ಲೆಲ್ಲ ಎಲ್ಲ ಅಂಗಡಿ ಕೇಳ್ತೀನಿ, ಯಾವ ಅಂಗಡಿಯಲ್ಲ ಮಾಲಿಗೆ ಒಂದು ಹೋಗೋದೊಂದು ತಪ್ಪಿತ್ತು, ಆ ಶ್ರೀಕೃಷ್ಣ ಪ್ರಾವಿಷನ್ ಸ್ಟೋರ್ ಅಲ್ಲಿಗೆ ಹೋಗೋದೊಂದು ತಪ್ಪಿತ್ತು. ಎಲ್ಲ ಸಿಕ್ಕ ಸಿಕ್ಕ ಅಂಗಡಿಗಳೆಲ್ಲ ಇಲ್ಲಿ ಗೇಟ್ನಾಗೆ, ಹುಳಿಯಾರ್ ಗೇಟಾಗೆ ಅಲ್ಲಿ ರೇಷನ್ ಅಂಗಡಿ ಎರಡು ಮೂರು ಅಂಗಡಿ ಕೇಳಿದ್ದೀನಿ, ಈ ಥರದ್ದು ಪ್ಯಾಕ್ ಇದೆಯಾ, ಈ ಥರದ್ದು ಕಾಫಿ ಪೌಡ್ರ್ ಇದೆಯಾ, ಚಿಕ್ಕದು ಹತ್ತು ರೂಪಾಯಿದು ಹತ್ತು ರೂಪಾಯಿ, ಬ್ರೂ ಇದೆ, ಬ್ರೂ ಬ್ರೂ ಬೇಡ, ನೆಸ್ಕೆಫೆ ಬೇಡ,
ಹ್ಮ್ ಹ್ಮ್ ಕರ್ನಾಟಕ ಬ್ಯಾಂಕ್ ಹತ್ರ ಒಂದಿತ್ತಲ್ಲ ರೇಷನ್ ಅಂಗಡಿ, ಅಲ್ಲಿ ತಗೊಂತಿರ್ತಾನೆ ಯಾವಾಗ ಇದನ್ನ ಅಲ್ಲೇ ತಗೋಬೇಕಿತ್ತು.
ಹತ್ತು ರೂಪಾಯಿ ಸಿಗಲ್ಲ, ಹತ್ತು ರೂಪಾಯಿ ಅದು ಮೂವತ್ತು ನಲ್ವತ್ತು ರೂಪಾಯಿದು.
ಹ್ಮ್, ಸ್ವಲ್ಪ ದೊಡ್ಡದು ಇಷ್ಟು.
ನಾನು ತಿಂಗಳಿಗೆ ಆಗೋಷ್ಟು, ನಾನು ಅಷ್ಟೊಂದು ಬಜೆಟ್ ಇರಲಿಲ್ಲ, ಚಿಕ್ಕದಲ್ವ, ಚಿಕ್ಕದ ಬಜೆಟಲ್ಲಿ ತರೋಣ ಅಂತ ಹತ್ತು ರೂಪಾಯಿ ಸಾಕಾಗಿತ್ತು.
ಹ್ಮ್
ಇದು ಚೆನ್ನಾಗಿರ್ತದೆ, ಶೀತ ಆಗಿದೆ ಅಲ್ವಾ, ಶೀತಕ್ಕೆ ಕಾಫಿ ಕುಡಿಯೋಕೆ ಚೆನ್ನಾಗಿ. ಬ್ರೂ ಯಾಕೆ ಇಷ್ಟ ಆಗ್ತಾ ಇಲ್ಲ ಒಂಥರ ಬ್ರೂ ಇದು ಕುಡಿಯೋಣ ಅಂತ ನಂಗೆ ಇಷ್ಟ ಆಯಿತು. ಅದು ಹುಡುಕ್ತಾ ಇದ್ದೀನಿ, ಮೂರು ದಿನ ಸಿಗ್ತಾನೆ ಇಲ್ಲ. ಇವ್ರಂಗೆ ಡೈಲಿ ಹೋಗ್ತೀನಿ, ಅವ್ರ ಅಂಗಡಿಗೆ ಸಿಗುತ್ತೆ.
ಹ್ಮ್ ಅಲ್ಲಿ ನೀರು ಹಾಕಿರ್ಲಿಲ್ವಾ?
ಆಮೇಲೆ ಕೇಳಿದೆ, ಇದೆಯಾ ಹತ್ತು ರೂಪಾಯ್ದು ಕಾಫಿ ಪೌಡ್ರು? ಹ್ಞೂ ಐತೆ. ಅಯ್ಯೋ ಕೊಡ್ರಿ, ಇಡೀ ಶಿರಾ ಎಲ್ಲ ಹುಡುಕಿದ್ದೀನಿ ಹೋಗಿ ಅಂತೇಳಿ. ನಾನು ಹೋದ ಸರ್ತಿಗೆಲ್ಲ ಎಲ್ಲರನ್ನೂ ಕೇಳಿದೆ, ಹತ್ತು ರೂಪಾಯ್ದು ಇದೆಯಾ ಪ್ಯಾಕೆಟ್? ಇಲ್ಲ ಇಲ್ಲ ಇಲ್ಲ, ಬ್ರೂ ಇದೆ, ನೆಸ್ಕೆಫ್ ಇದೆ, ಬ್ರೂ ಇದೆ, ನೆಸ್ಕೆಫ್ ಇದೆ ಅಂತ ಹೇಳೋರು. ಆಮೇಲೆ ಆ ಕಡೆ ಹೋಗಿ ಬೇರೆ ಕಡೆ ಕೇಳಿದಾಗ ಇವ್ರ ಅಂಗಡಿ ಡೈಲಿ ಬೆಳಿಗ್ಗೆ ಹೊತ್ತು ಹೋಗ್ತೀನಿ ನಾನು, ಅವ್ರ ಅಂಗಡಿಗೆ ಇರ್ತಿದ್ದೆ. ಅದು ಅಂಗಡಿ ಬಿಟ್ಟು ಬೇರೆ ಎಲ್ಲ ಕೇಳ್ಕೊಂಬಂದಿದ್ದೀನಿ, ಇಡೀ ಶಿರಾ ಕೇಳಿದ್ದೀನಿ ನಾನು. ಹಂಗೆ ಹೇಳೋದು, ಒಂದು ಗಾದೆ ಮಾತು ಹೇಳ್ತಾರೆ ಗೊತ್ತಾ ಫ್ರೆಂಡ್ಸ್, ಕೈಯಲ್ಲಿ ಕಂಕ್ಳಲ್ಲಿ ಮಗ ಇಟ್ಕೊಂಡು ನನ್ನ ಮಗುಲಿ ನನ್ನ ಮಗುಲಿ ನನ್ನ ಮಗುಲಿ ಅಂತ ಹುಡುಕ್ತಾರೆ, ಹುಡುಕಿದ್ರು ಅಂತ ಒಂದು ಮಾತಿದೆ. ಆ ಥರ ಆಯಿತು ನಂದು ಪರಿಸ್ಥಿತಿ. ನಾನು ಡೈಲಿ ಎವ್ರಿ ಟೈಮ್ ಬೆಳ ಬೆಳಿಗ್ಗೆ ಒಂದು ಅಂಗಡಿಗೆ ಹೋಗ್ತೀನಿ, ಆ ಅಂಗಡಿಯಲ್ಲೇ ಇದೆ ಇದು. ಅದು ಬಿಟ್ಬಿಟ್ಟು ಬೇರೆ ಎಲ್ಲ ಅಂಗಡಿ ಕೇಳ್ಕೊಂಡು ಕೇಳ್ಕೊಂಡು ಬರ್ತಾ ಇದ್ದೀನಿ ಮೂರು ದಿನ, ಹತ್ತು ರೂಪಾಯಿ ಪ್ಯಾಕೆಟ್ ಇದೆಯಾ ಕಾಫಿ ಪೌಡ್ರು, ಹತ್ತು ರೂಪಾಯಿ ಪ್ಯಾಕೆಟ್ ಇದೆ ಕಾಫಿ ಪೌಡ್ರು ಅಂತ. ಅವ್ರು ನೋಡಿದರೆ ಇಲ್ಲ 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 ನಮ್ಮ ಹತ್ರ ಹತ್ತು ರೂಪಾಯಿದಿಲ್ಲ, ನೆಸ್ಕೆಫ್ ಇದೆ, ನೆಸ್ಕೆಫ್ ಇದಿದೆ, ಸ ಇದಿದೆ, ಬ್ರೂ ಇದೆ ಹತ್ತು ರೂಪಾಯಿದು, ಅವಿದಾವೆ ಅಷ್ಟೇ, ಇದಿಲ್ಲ ಅಂತ ಹೇಳಿ ಹೇಳ್ತಿದ್ರು. ಡೈಲಿ ಹೋಗೋತ್ತಾಗಿತ್ತು. ಮೂರು ದಿನದ ಕೋಲ್ಡ್ ಆಗಿಬಿಟ್ಟು ನಾನು ಈ ಕಾಫಿ ಪೌಡ್ರನ್ನ ಇಡೀ ಶಿರಾನೇ ಹುಡುಕಿದ್ದೀನಿ, ಹತ್ತು ರೂಪಾಯಿದೇ ಬೇಕು ನನಗೆ ಅಂತ, ಸಿಕ್ಕಿಲ್ಲ ಅನ್ಫಾರ್ಚುನೇಟ್ಲಿ. ಮತ್ತೆ ಹೋದ್ನಾ ಬರುವಾಗ ಅಂದವೆ ಹಂಗೆ ಕೇಳಿದೆ, ಇದೆಯಾ ಅಂದ್ರೆ ಹ್ಞೂ ಇದೆ ಅಂದರು. ಅಯ್ಯೋ ಕೊಡ್ರಿ ಶಿರಾ ಎಲ್ಲ ಹುಡ್ಕ್ ಬಂದೆ ಇದನ್ನ ಅಂತೇಳಿ ಹಂಗಾಯ್ತು.
ಸದ್ಯಕ್ಕೆ ಟೀ ಕುಡಿದ್ರೂ ಕೂಡ ತಲೆನೋವು ಬರ್ತಾ ಇಲ್ಲ, ಇಲ್ಲಿ ಕಾಫಿ ಕುಡಿದ್ರೂ ಕೂಡ ತಲೆನೋವು ಬರ್ತಾ ಇಲ್ಲ. ಅಲ್ಲಿ ಅಂತೂ ಒಂದು ಸಲ ಟೀ ಕುಡಿದ್ರೆ ಸಾಕು, ಎರಡು ಸಲ ಕುಡಿದ್ರೆ ಮೂರನೇ ಸಲಕ್ಕಂತೂ ತಲೆ ಹಿಡಿದ್ಬಿಟ್ರದು.
Hi friends, welcome back to my channel. Friends, ಇವತ್ತು ಸಾಯಂಕಾಲ ಎಷ್ಟಾಗಿದೆ ಗೊತ್ತಾ? ಟೈಮ್ ಸುಮಾರು ಎಂಟು ಮುಕ್ಕಾಲಾಗಿದೆ. ಎಂಟು ಮುಕ್ಕಾಲು ರಾತ್ರಿ ನೋಡಿ, ಎಲ್ಲಿ ಕಿಟಕಿಲಿ ಕಾಣ್ತಾ ಇದೆಯಲ್ವಾ, ಫುಲ್ ಕತ್ಲಾಗಿದೆ. ಇಷ್ಟೊತ್ತಿಗೆ ನಂದು ಸ್ನಾನ ಆಗಿದೆ. ಎಷ್ಟು ಲೇಜಿ ಆಗಿದ್ದೇನೆ ಅಂತ ಅನ್ನೋದಕ್ಕಿಂತ ಅಷ್ಟೊಂದೇ ಹುಷಾರಿಲ್ಲದ ಕಾರಣ ನಾನು ನಿಧಾನ ಮಾಡಿದೆ. ಇದು ಲೇಜಿನೂ ಆಗ್ಬೋದು. ಬಟ್ ಆದ್ರೇನು ಹೊರಗಡೆ ಹೋಗಿ ಮಾಡೋ ಅಂಥದ್ದಿಲ್ಲ. ಹೊರಗಡೆ ಆಗಿದ್ರೆ ಅದು ಹುಳ ಉಪ್ಪಡೆ ಅಂತ ಎದ್ರಕಂತಿದ್ವಿ. ಆರು ಗಂಟೆ ಒಳಗೆ ಬಾಗ್ಲಾಕ್ಬಿಡ್ತಿದ್ವಲ್ವಾ ಆ ಮನೆಯಲ್ಲಿ, ಹಳ್ಳಿ ಮನೆಯಲ್ಲಿ. ಇಲ್ಲೇನು ಇಲ್ವಲ್ಲ, ಇಲ್ಲಾದರೆ ಹೊರಗಡೆನೇ ಇದೆ ಬಾತ್ರೂಮು. ಹಂಗಾಗ್ಬಿಟ್ಟು ಇಲ್ಲಿ ರಾತ್ರಿ ಹತ್ತು ಗಂಟೆ ಆದರೂ ಓಕೆನೆ, ಬೆಳಗಿನ ಜಾವ ಮೂರು ಗಂಟೆ ಆದರೂ ಪೂಜೆ ಮಾ ಪೂಜೆ ಮಾಡ್ತೀವಿ ನಾವು ಶುಕ್ರವಾರ ಅಂದರೆ ಬೆಳಗಿನ ಜಾವ ಮೂರು ಗಂಟೆಗಾದರೂ ನಾವು ಎದ್ದು ಸ್ನಾನ ಮಾಡ್ಕೋಬೋದು. ನನಗೆ ಈ ಥರ ಫೆಸಿಲಿಟೀಸೇ ಇಷ್ಟ ಇದ್ದಿದ್ದು. ಬಟ್ ಆದರೆ ಒಂದು ಕಟ್ಕೊಂಬಿಟ್ಟಿದ್ದೀವಲ್ಲ ಕೊಳ್ಳಿಗೆ ಅಂತ ಒದ್ದಾಡ್ತಾ ಇದ್ದೆ. ಅನ್ಫಾರ್ಚುನೇಟ್ಲಿ ನನಗೆ ಇದು ಸಿಕ್ಕಂಗಾಯಿತು. ರಾತ್ರಿ ಎಂಟೂವರೆಗೆ ನಾನು ಸ್ನಾನ ಮಾಡಿದ್ದೀನಿ. ಇಷ್ಟೊತ್ತು ಸ್ವಲ್ಪ ಏನೋ ಬೇರೆ ಬ್ಯುಸಿ ಇದ್ದೆ, ನಾನು ಕೆಲಸ ಮಾಡ್ಕೊತಾ ಇದ್ದೆ ನಂದೇನೆ ಪರ್ಸ್ನಲ್ಲು. ಹಾಗಾಗಿ ನಂದೇ ಸ್ವಲ್ಪ ಕ್ಲಾತ್ ಇತ್ತು, ಅದ್ರದ್ದೇನೋ ಸ್ವಲ್ಪ ಹೊಲ್ಕೊತಾ ಇದ್ದೆ ಬಟ್ಟೆ. ನೋಡಿ, ಅರ್ಧಂಬರ್ಧ ಹೊಲ್ದಿದ್ದೀನಿ, ನಾನು ಸ್ವಲ್ಪ ಹೊಲಿಬೇಕು ಇನ್ನೂ ಇದೆ. ಈಗ ನಾವು ಗಾಡಿ ಬಿಟ್ಟು ಬಂದು ಊಟ ಮಾಡಬೇಕು. ಬೆಳಿಗ್ಗೆನೇ ನಾನು ಬೆಳಿಗ್ಗೆನೇ ಸಾಂಬಾರು ಮಾಡಿಟ್ಟಿದ್ದೆ. ನಾನು ಈ ಬಟ್ಟೆ ಹೊಲಿಬೇಕು ಅನ್ನೋ ಸಲುವಾಗಿ ಬೆಳಿಗ್ಗೆನೇ ಮಸೊಪ್ಪು ಸಾಂಬಾರು ಮಾಡಿದ್ದೆ. ಮಸೊಪ್ಪು ಸಾಂಬಾರು ನಾನು ವೆರೈಟಿ ಥರ ಮಾಡಿದ್ದೀನಿ. ಯಾವ ಥರ ಮಾಡಿದ್ದೀನಿ ನೋಡಿ, ಸಾಂಬಾರು ಪುಡಿ ಖಾರದ ಪುಡಿ ಎರಡೂ ಹಾಕಿ ನಾನು ಮಸೊಪ್ಪು ಸಾಂಬಾರು ಮಾಡಿದ್ದೀನಿ. ಅದೊಂಥರ ಹೊಸ ಥರ ಡಿಶ್ ಚೆನ್ನಾಗಿರುತ್ತೆ ಅಂತೇಳಿ ಬೆಳಗ್ಗೆ ಪೂರಿ ಮಾಡಿದ್ದೆ, ಪಲ್ಯ ಖಾಲಿ ಆಗಿದೆ. ಇವಾಗ ಒಂದೆರಡು ಪೂರಿ ಇದ್ದಾವೆ, ಅನ್ನ ಸಾಂಬಾರಿದೆ. ಈಗ ನಾನು ಇದೇನೋ ಒಂದು ಕೆಲಸ ಮಾಡ್ಕೊತಾ ಇದ್ದೆ ಅಲ್ವಾ, ಈ ಕೆಲಸದ ಸಲುವಾಗಿ ನಾನು ಕುತ್ಕೊಂಡ್ರೆ ಸಾಯಂಕಾಲ ಅಡುಗೆ ಮಾಡೋಕ್ಕಾಗಲ್ಲ ಅಂತೇಳಿ ಸಾಯಂಕಾಲಕ್ಕೂ ಸೇರಿಸಿ ಅಡುಗೆ ಮಾಡಿದ್ದೆ. ಇವಾಗ ಇದೆ ಗಾಡಿ ಬಿಟ್ಟು ಬಂದ್ಬಿಟ್ಟು ಬಿಸಿ ಮಾಡ್ಕೊಂಡು ಊಟ ಮಾಡಬೇಕು. ಸ್ವಲ್ಪ ನನಗೆ ಫೀವರ್ ಫುಲ್ ಮುಕ್ಕಾಲು ಪರ್ಸೆಂಟ್ ಕಮ್ಮಿ ಆಗಿದೆ. ಗಂಟ್ಲು ಮಾತ್ರ ಭಾಳ ಕಿಚ್ ಕಿಚ್ಚಾಗ್ತಿತ್ತು, ಸಖತ್ತು ಕೆಮ್ಮು ಬರ್ತಿತ್ತು. ಈಗ ಕೂಡ ನೆನ್ಸ್ಕೊಂಡ್ರೆ ಕೆಮ್ಮು ಬರುತ್ತೆ, ಸಖತ್ತು ಉರಿತಾ ಇತ್ತು ಗಂಟ್ಲು, ಭಾಳ ಪೇಯ್ನ್ ಆಗ್ತಿತ್ತು. ನಾನು ಅದು ವಿಕ್ಸ್ ಅಂತ ಬರುತ್ತಲ್ವಾ, ಚೀಪ್ ಅದು ಒಂದು ರೂಪಾಯಿದು, ಅದನ್ನು ತಿಂದಿದ್ದಕ್ಕೆ ಸ್ವಲ್ಪ ವಾಸಿ ಆಯ್ತು. ಇವಾಗ ಊಟ ಆದಮೇಲೆ ಅದನ್ನು ಇನ್ನೊಂದ್ಸಲ ತಗೊಂಡ್ಬಿಟ್ರೆ ಫುಲ್ ಕಮ್ಮಿ ಆಗ್ಬಿಡುತ್ತೆ ಅನಿಸುತ್ತೆ. ವಾಸಿ ಸ್ವಲ್ಪ ಅದನ್ನ ತಿಂದ ತಿಂದ ನಂತರ.
ಹಂಗಾಗಿ ಅದು ತಿಂದ ನಂತರ ಸ್ವಲ್ಪ ವಾಸಿ ನನಗೆ. ಇವಾಗ ಹೋಗಿ ಗಾಡಿ ಬಿಟ್ಟು ಬರ್ತೀವಿ ಫ್ರೆಂಡ್ಸ್. ಇವಾಗ ಎಂಟು ಮುಕ್ಕಾಲಾಗಿದೆ. ಗಾಡಿ ಬಿಟ್ಟು ಬಂದುಬಿಟ್ಟು ಅನ್ನ ಬಿಸಿ ಮಾಡಿ, ಸಾಂಬಾರು ಬಿಸಿ ಮಾಡಿ, ಮಸೊಪ್ಪು ಸಾಂಬಾರು ಮಾಡಿದ್ದೀನಿ. ಅದನ್ನು ಊಟ ಮಾಡಿ ಸ್ವಲ್ಪ ಮಲ್ಕ ಮಲ್ಕೊಂಬಿಡ್ಬೇಕು. ಮಧ್ಯಾಹ್ನನೂ ಮಲ್ಕೊಂಡಿದ್ದೆ, ಅದು ಹುಷಾರಿಲ್ಲ ಅಂತೇಳಿ ಸ್ವಲ್ಪ ನಿದ್ದೆ ಮಂಪ್ರಿದ್ದೇ ಇರುತ್ತೆ. ಅದೇ ಶೀತಕ್ಕೂ ಅದಕ್ಕೂ ಮಾತ್ರೆ ನುಂಗಿರ್ತೀನಲ್ವ, ಹಂಗಾಗಿ.
ಬೆಳಗ್ಗೆದೆ ಪೂರಿನೂ ಕೂಡ ಎರಡೆರಡು ಮೂರು ಮೂರು ಮಿಕ್ಕಿತ್ತು. ಹಂಗಾಗ್ಬಿಟ್ಟು ಇಬ್ಬರು ನಾನು ನನ್ನ ಮಗಳು ಶೇರ್ ಮಾಡ್ಕೊಂಡ್ವಿ.
ಯಾರಿಗೆ?
ಅನ್ನನೂ ಕೂಡ ಜಾಸ್ತಿನೇ ಮಾಡಿದ್ದೆ, ಅದನ್ನು ಕೂಡ ಬಿಸಿ ಮಾಡಿ ಸಾಂಬಾರು ಕೂಡ ಬಿಸಿ ಮಾಡಿ ಇವತ್ತು ಸಾಂಬಾರು ಕೂಡ ಬಿಸಿ ಮಾಡಿ ಊಟ ಮಾಡಿದ್ವಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿತ್ತು.
ಸಾಕಮ್ಮ, ಬೇಗ.
ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ.
ಹ್ಞೂ, ಸಾಕು ಬೇಗ. ಹ್ಞೂ, ಸಾಕು ಬೇಗ.
ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೆ ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಅಲ್ಲಿವರೆಗೂ take care, bye, love you all.
ಹ್ಞೂ ಹ್ಞೂ ತರ್ಬ.